ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಗಾರ್ಡನ್ನಲ್ಲಿ ಪಪಾಯಗಳೇ ಹಾಕ್ಕೊಂಡಿದ್ದೆ ಒಂದು ಎರಡು ಗಿಡನ ನಾನು. ಅದು ಪಪಾಯ ಬಿಟ್ಟಿದ್ದೆ. ಇದು ಹಣ್ಣಾಗೋದಕ್ಕೆ ಮುಂಚೆ ನಾವು ಕಾಯಿನ ಯೂಸ್ ಮಾಡಿಕೊಂಡು ನಾವು ಒಂದು ಸಂಜೆ ಟೈಮು Evening ಸ್ನಾಕ್ಸ್ ಅಂತ ಹೇಳ್ತೀವಲ್ಲ, ಆ ಥರದ್ದು ಯಾವುದಾದ್ರೂ ಒಂದು ಸಿಂಪಲ್ ರೆಸಿಪಿನ ನಾವು ಮನೇಲೇ ಮಾಡ್ಬೋದು. ಈ ಪಪ್ಪಾಯನ ಯೂಸ್ ಮಾಡಿಕೊಂಡು ನಾನು ಯಾವ ರೀತಿ ಸಿಂಪಲ್ ರೆಸಿಪಿನ ಯೂಸ್ ಮಾಡ್ತಾಯಿದ್ದೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಒಂದು ಚಿಕ್ಕದಾಗಿರೋದನ್ನ ನಾನು ಕಿತ್ಕೊಳ್ತಾ ಇದ್ದೀನಿ ಪಪ್ಪಾಯನ. ತುಂಬ ದೊಡ್ಡ ಸೈಜ್ ಏನು ಬೇಡ, ಚಿಕ್ಕದಾಗಿದ್ರೇ ಸಾಕು. ಇದನ್ನು ನಾನು ಸಿಪ್ಪೆ ಎಲ್ಲ ತೆಗೆದು ಅದನ್ನು ತುರಿದು ಈ ಥರ ಇಟ್ಕೊಂಡಿದ್ದೀನಿ. ಇಷ್ಟಾಗಿದೆ. ಅದಕ್ಕೆ ನಾನಿವಾಗ ಒಂದು ಬೌಲ್ ತೊಗೊಂಡು ಈ ಬೌಲ್ಗೆ ಒಂದು ಸ್ಮಾಲ್ ಸೈಜ್ ಬೌಲ್ ಬರುತ್ತಲ್ಲ, ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಅದರಲ್ಲಿ ಒಂದು ನಾನು ಚಿಕ್ಕ ಬೌಲಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಒಂದು ಬಟ್ಲು, ಒಂದು ಬಟ್ಟಲು ಇದನ್ನು ಹಾಕ್ಕೊಂಡಿದ್ದೀನಿ ಕಡಲೆ ಹಿಟ್ಟು. ಅದಕ್ಕೆ ಅದೇ ಬಟ್ಲಲ್ಲೇ ನಾನು ಈರುಳ್ಳಿ, ಅದು ಸೇಮ್ ಮೂರೂ ಒಂದೇ ಸಮನಾಗಿರಬೇಕು ಈ ಥರ ಹಾಕ್ಕೊಂಡಿದ್ದೀನಿ. ಹಾಗೆ ನಮಗೆ ರುಚಿಗೆ ಎಷ್ಟು ಬೇಕೋ ಖಾರ ಅಷ್ಟು ನಾವು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಒಂದು ಬೌಲು, ಹಾಗೆ ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರಿಬೇವು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವು ನಾವು ಯಾವ ವಡೆ ಮಾಡ್ತೀವಲ್ಲ ಅದೇ ರೀತಿ ಸೇಮ್ ಎಲ್ಲ ಐಟಮು ಹಾಕ್ಕೊಳ್ಳೋದು ಇದಕ್ಕೆ. ಹಾಗೆ ಸ್ವಲ್ಪ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಇದಕ್ಕೆ. ಇದಾದಮೇಲೆ ಮತ್ತು ನೆಕ್ಸ್ಟ್ ನಾನು ತುರಿದು ಇಟ್ಕೊಂಡಿದ್ದೀನಲ್ಲ ಪಪ್ಪಾಯನ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಅದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ನಾವು ಇದನ್ನು ಹಾಕೋಬೋದು, ಅಜ್ವಾನನಾದರೂ ಹಾಕೋಬೋದು, ಇಲ್ಲ ಅಂದರೆ ಸೋಂಕಾಳಾದ್ರೂ ಕೂಡ ಹಾಕ್ಕೋಬೋದು ನಾವು ಒಂದು ಸ್ಪೂನು. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು, ಸ್ವಲ್ಪನೇ ಹಾಕೋಬೇಕು. ನಾವು ಇದಕ್ಕೆ ನೀರನ್ನ ಆ್ಯಡ್ ಮಾಡಬಾರ್ದು. ನಾವು ಪಪ್ಪಾಯದಲ್ಲೇ ನೀರಿನ ಅಂಶ ಇರೋದ್ರಿಂದ ನಾವು ಅದರಲ್ಲೇ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನಾವು ವಡೆನ ಯಾವ ರೀತಿ ಕಲಿಸ್ಕೊಳ್ತೀವಿ ನೋಡಿ, ಅದೇ ಅದಕ್ಕೆ ಬರುವಂಗೆ ನಾವು ಈ ಥರ ಕಲಸಿ ಇಟ್ಕೋಬೇಕು. ಇದನ್ನು ಈಗ ಸೇಮ್ ವಡೆ ನಾವು ಯಾವ ರೀತಿ ಹಾಕ್ಕೊಳ್ತೀವಿ ನೋಡಿ, ಅದೇ ಥರ ಇದನ್ನು ನಾವು ತಟ್ಟಿ ತಟ್ಟಿ ಬಿಸಿಯಾದ ಎಣ್ಣೆಗೆ ಹಾಕ್ಕೋಬೇಕು. ಸೇಮ್ ತುಂಬಾ ಈಸಿ ಇದು. ನಾವು ವಡೆ ಯಾವ ರೀತಿ ಮಾಡ್ತೀವಿ ನೋಡಿ ಅದೇ ಥರ ಇದು. ಇದನ್ನು ಈ ಥರ ಮಾಡಿಟ್ಕೊಂಡು ನಾನು ಈ ಕಾಯ್ದಿರೋ ಎಣ್ಣೆ ಒಳಗಡೆ ಹಾಕ್ತೀನಿ. ಈಗ ಎಣ್ಣೆ ಬಿಸಿಯಾಗಿದೆ.
ನೋಡಿ, ಎಣ್ಣೆ ಬಿಸಿಯಾಗಿದೆ. ಅದಕ್ಕೆ ಇವಾಗ ನಾನು ಅದನ್ನು ಹಾಕ್ಕೊಳ್ತೀನಿ. ಸೇಮ್ ವಡೆ ಥರನೇ ಬರ್ತದೆ ಇದು. ಟೇಸ್ಟ್ ಎಲ್ಲ ಫುಲ್ಲು ವಡೆನೇ, ಆದರೆ ನಾವು ಕಡಲೆಬೇಳೆ ಬದಲು ಇಲ್ಲಿ ಪಪ್ಪಾಯನ ಯೂಸ್ ಮಾಡಿದ್ದೀನಿ ಅಷ್ಟೇ, ಬೇರೆ ಏನೂ ಯೂಸ್ ಮಾಡಿಲ್ಲ. ಕಡಲೆಬೇಳೆ ತಿಂದು ಗ್ಯಾಸ್ಟ್ರಿಕ್ ಬರುತ್ತೆ ಅಂತ ಹೇಳೋರಿಗೆ ಇದು ತುಂಬ ಒಳ್ಳೆಯ ರೆಸಿಪಿ ಅಂತ ಹೇಳ್ಬೋದು. ಪಪ್ಪಾಯ ಅಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ನಾವು ಸೇಮ್ ಇದು ಗೋಲ್ಡನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಸೇಮ್ ವಡೆನ ನಾವು ಯಾವ ರೀತಿ ಬೇಯಿಸ್ಕೊಳ್ತೀವಿ ನೋಡಿ, ಸೇಮ್ ಅದೇ ರೀತಿ ಬೇಯಿಸ್ಕೋಬೇಕು ಇದನ್ನು ನಾವು. ನೋಡಿ, ಇವಾಗ ಆಗಿದೆ ಇದು. ತುಂಬಾ ಸಿಂಪಲ್ ರೆಸಿಪಿ ಇದು. ಸಾಯಂಕಾಲ ನಾವು ಟೀ ಕಾಫಿ ಟೈಮಲ್ಲಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದು ತುಂಬಾ ಸುಲಭವಾದ ರೆಸಿಪಿ ಅಂತಲೇ ಹೇಳ್ಬೋದು. ಇದು ತುಂಬ ಗರ್ಗರಿಯಾಗೂ ಬಂದಿರುತ್ತೆ ಈ ವಡೆ. ಎಷ್ಟು ಈ ಥರ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ, ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ ಇದು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ಧನ್ಯವಾದಗಳು.